ಫಸ್ಟ್ ಆಫ್ ಆಲ್ ನನಗೆ hair transplantation ಆಗಿದೆ, ಒನ್ ಡೇ ಆಗಿದೆ.
ಈಗ after hair transplantation 5 month ಆಗಿದೆ. Before 5 month back hair transplantation ಆಗಿತ್ತು. ಸೊ ಇದು ಈಗ after hair transplantation 5 month ಆಗಿದೆ. ಬಿಫೋರ್ ಇದು ಹೆಂಗೆ ಗೊತ್ತಾಯಿತು ಅಂದರೆ, ವೆಂಕಟ ಸೆಂಟರು ನಮ್ಮ ಫ್ರೆಂಡ್ಸ್ ಸಜೆಸ್ಟ್ ಮಾಡ್ದೆ, ಮತ್ತು ಗೂಗಲ್ ರಿವ್ಯೂಸು ಮತ್ತು ಯೂಟ್ಯೂಬ್ ರಿವ್ಯೂಸ್ ಎಲ್ಲ ಚೆಕ್ ಮಾಡಿದೆ. ಓಕೆ, ಒಂದು ಸತಿ ಟ್ರೈ ಮಾಡೋಣ ಅಂತ ಫಸ್ಟು ವಿಸಿಟ್ ಕೊಟ್ಟೆ. ಆವಾಗ ವೆಂಕಟರಮಣ್ ಸರ್ನು ಮತ್ತು ಅನಿಕೇತ್ ಸರ್ ಮೀಟ್ ಆದೆ. ಸೊ ಅವರೆಲ್ಲ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು hair transplant ಬಗ್ಗೆ. ಏಕೆಂದರೆ ಫಸ್ಟಿಗೆ ನನಗೆ ಡೌಟ್ ಇತ್ತು, ಭಯ ಇತ್ತು. ಸೊ ಆಮೇಲೆ ಇವರೆಲ್ಲ ಹೇಳಿದ ಮೇಲೆ ಓಕೆ, ಮಾಡಿಸ್ಕೋಬೋದು ಅಂತ ಅನ್ನಿಸ್ತು. ನೆಕ್ಸ್ಟ್ ಆಮೇಲೆ ಇನ್ನೊಂದು ಎರಡು ಸತಿ ಅವ್ರ ಹತ್ರ ಮೀಟ್ ಮಾಡಿ ಇದನ್ನು ತೊಗೊಂಡ್ಮೇಲೆ ಅವರು ಅಕ್ಟೋಬರ್ ಮಂತಲ್ಲಿ hair transplantation ಮಾಡಿದರು. ಸೊ ಆಫ್ಟರ್ hair ಟ್ರಾನ್ಸ್ಪ್ಲಾಂಟೇಷನ್ನು ನನಗೇನು ಪ್ರಾಬ್ಲಮ್ ಆಗಿಲ್ಲ up to fifth month. But ಈಗೆಲ್ಲ ಹೇರ್ ಗ್ರೋತ್ ಎಲ್ಲ ಚೆನ್ನಾಗಾಗಿದೆ. ಆಫ್ಟರ್ ಇದು ಹೇರ್ ಟ್ರಾನ್ಸ್ಪ್ಲಾಂಟೇಷನ್ನು ಮತ್ತೆ ಚೆಕಪ್ಪಿಗೆ ಬರ್ತಾಯಿದ್ದೆ. ಅವರು ಚೆನ್ನಾಗಿ ಇದು ಕೋಪ್ರೇಷನ್ ಮಾಡ್ತಾಯಿದ್ರು. ಮತ್ತು ಎನಿ ಅಪ್ಗ್ರೇಡೇಷನ್ ಇದ್ದರೆ ಅವರು ಎರಡು ಇದ್ರದ್ದು ಮೆಡಿಸಿನ್ನು ಇದೆಲ್ಲ ಮತ್ತೆ ಅಪ್ಡೇಟ್ ಮಾಡಿಕೊಡ್ತಾಯಿದ್ರು. ಮತ್ತು ಫಾಲೋಅಪ್ಪು ಅಷ್ಟೇ, ಮೇಡಮ್ ಉಷಾ ಮೇಡಮ್ ಫಾಲೋಅಪ್ ಚೆನ್ನಾಗಿ ಮಾಡ್ತಾಯಿದ್ರು. ಕಂಪೇರ್ ಟು ನಾನು ಅದರ್ ಬೇರೆ ಕಡೆ ಹೋಗಿ ಬಂದಿದ್ದೆ, ಅಲ್ಲೂ ನೋಡಿದೆ. ಬಟ್ ಈ ಥರ ಅಷ್ಟು ನನಗೆ ಕಂಫರ್ಟೇಬಲ್ ಅನಿಸ್ತಾ ಇರಲಿಲ್ಲ ಎಕ್ಸ್ಪ್ಲೈನ್ ಮತ್ತು ಇದು ಸ್ಟಾಫ್ಸ್ ಬಗ್ಗೆ. ಸೊ ನಾನು ಸ್ಟ್ರಾಂಗ್ಲಿ ರೆಕಮೆಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಇಲ್ಲೇ ಮಾಡಿಸ್ಕೋಬೋದು. ರಿಸಲ್ಟ್ 100% ಇದೆ. Thank you.